ಕಟಕೋಳದ ಎಸ್ಜಿ ತೋಡ್ಕರ್ ಪದವಿ ಮಹಾವಿದ್ಯಾಲಯದಲ್ಲಿ 2005-2006ನೇ ಸಾಲಿನ ವಿದ್ಯಾರ್ಥಿ ಬಳಗದವರು ಗುರುವಂದನೆ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಎನ್ನುವ ಗಾದೆ ಮಾತಿನಂತೆ ನಮ್ಮ ಸಂಸ್ಥೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಕಲಿತ ಶಾಲೆ, ಕಲಿಸಿದ ಗುರುವಿಗೆ ಗುರುವಂದನೆ ಸಲ್ಲಿಸುತ್ತಿರುವುದು ಬಹಳ ಸಂತೋಷವೆನಿಸುತ್ತದೆ ಎಂದು ಕಟಕೋಳ ಮುದುಕಮಿ ಕುಮಾರೇಶ್ವರ ಮಠದ ಶ್ರೀ ಸಚ್ಚಿದಾನಂದ ಸ್ವಾಮಿಗಳು ಅಭಿಮತ ವ್ಯಕ್ತಪಡಿಸಿದರು. ಸ್ಥಳೀಯ ಎಸ್ಜಿ ತೋಡ್ಕರ್ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ರವಿವಾರ ಜರುಗಿದ ಗುರುವಂದನಾ ಹಾಗೂ ಸ್ನೇಹ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದರು. ಯಕ್ಕುಂಡಿ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದ ಉಪನ್ಯಾಸಕ ಆರ್.ಕೆ. ಮುರಂಕರ್ ಮಾತನಾಡುತ್ತಾ, ತಮ್ಮ ಅಭಿಮಾನದ ಪ್ರೀತಿಯ ಗುರುವಂದನೆಗಳಿಗೆ ಆಭಾರಿಯಾಗಿರುವೆ. ಅಂದು ತರಗತಿಯಲ್ಲಿಯ ಪಾಠಗಳು, ಸವಿ ನೆನಪುಗಳು ತಮಗೆಲ್ಲರಿಗೂ ಹಸಿರಾಗಿವೆ ಎಂದು ಭಾವಿಸುವೆನು. 20 ವರ್ಷಗಳ ನಂತರ ಹೀಗೆ ಗುರು ಶಿಷ್ಯರು ಸೇರಿ ಸಂಭ್ರಮಿಸುವಂತೆ ಮಾಡಿದೆ. ಏಕಲವ್ಯ ಬದುಕು ಎಂದಿಗೂ ಯಾವ ಕಾಲಕ್ಕೂ ಪ್ರಸ್ತುತವಾಗಿದೆ. ಏಕಲವ್ಯನ ಶ್ರದ್ಧೆ, ನಿಷ್ಠೆ, ಸತತ ಪ್ರಯತ್ನ, ಅಪರಿಮಿತವಾದ ನಂಬಿಕೆಯಂತಹ ಮೌಲ್ಯಗಳು ನಿಮ್ಮನ್ನು ಜೀವನದಲ್ಲಿ ಯಶಸ್ವಿಗೊಳಿಸಿವೆ. ಇನ್ನು ಮೇಲೆ ಸಮಾಜಕ್ಕೆ ಬೆಳಕಾಗುವಂತಹ ಕಾರ್ಯ ತಮ್ಮಿಂದ ಜರುಗಲಿ. ನನ್ನ ಹಾಗೂ ನಿಮ್ಮ ಜೀವನದ ಸುಂದರ ಗತಿಗಳಿಗೆ ಆಧಾರವಾಗಿರುವಂತಹ ಕವಿವ ಸಮಿತಿಯ ಎಸ್ಜಿ ತೋಡ್ಕರ್ ಪದವಿ ಪೂರ್ವ ಕಾಲೇಜು ನಾವೆಲ್ಲರೂ ಎಂದೆಂದಿಗೂ ಈ ಸಂಸ್ಥೆಗೆ ಕೃತಜ್ಞರಾಗೋಣ ಎಂದರು. ವಜ್ರಾದಪಿ ಕಠೋರಾಣಿ ಕುಸುಮಾದಪಿ ಮೃದುನಿ ಎಂಬಂತೆ ಗುರುವಿನ ಮನಸ್ಸು ಇರುತ್ತದೆ. ಗುರುವಿನ ಕೃಪಾ ಕಟಾಕ್ಷ ಇಲ್ಲದೆ ಏನನ್ನೂ ಸಾಧಿಸಲಾಗದು. ಜೊತೆಗೆ ಗುರುಗಳ ಮಾರ್ಗದರ್ಶನದಲ್ಲಿ ನಡೆದರೆ ಎಲ್ಲವನ್ನೂ ಸಾಧಿಸಲು ಸಾಧ್ಯ ಎಂದು ಚುಟುಕು ಸಾಹಿತ್ಯ ಪರಿಷತ್ತು ಮೂಡಲಗಿ ಘಟಕದ ಅಧ್ಯಕ್ಷ ಚಿದಾನಂದ ಮ ಹೂಗಾರ್ ಹೇಳಿದರು. ಇದೇ ಸಂದರ್ಭದಲ್ಲಿ 2005-6ನೇ ಸಾಲಿನ ವಿದ್ಯಾರ್ಥಿಗಳು ಕಾಲೇಜಿಗೆ ಅಂದಾಜು 60,000 ರೂಪಾಯಿಗಳ ಪ್ರಾಜೆಕ್ಟ್ ಕೊಡುಗೆ ನೀಡುವುದಾಗಿ ಘೋಷಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಉಪನ್ಯಾಸಕರಿಗೆ, ಬೋಧಕ ಬೋಧಕೇತರ ಸಿಬ್ಬಂದಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ಎಸಿ ಸುರಗ, ಉಪಾಧ್ಯಕ್ಷ ಎನ್ಬಿ ತೋಡೂರ್ಕರ್, ಕಾರ್ಯದರ್ಶಿ ಸಿಬಿ ಕಳಪ್ಪನವರ್, ನಿರ್ದೇಶಕ ಎಂಎಂ ಅತಾರ್, ಸಿಎ ದೇಸಾಯಿ, ಎಸ್ಬಿ ಕಳಸಪ್ಪನವರ್, ಆಡಳಿತಾಧಿಕಾರಿ ಡಾಕ್ಟರ್ ಪಿಕೆ ರಾಠೋಡ್, ಪ್ರಾಚಾರ್ಯ ಎನ್ಡಿ ಪಾಟೀಲ್, ಎಸ್ಎಂ ಜಲಗೇರಿ, ನಿವೃತ್ತ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ಇದ್ದರು. ವಿದ್ಯಾರ್ಥಿಗಳ ಮುಖಂಡತ್ವ ವಹಿಸಿದ್ದ ಅಜ್ಜಪ್ಪ ಕಿತ್ತಲಿ, ಫಕೀರಪ್ಪ ಮುದುಗುರಿ, ಶಿವಾನಂದ್ ಪರೀಟ, ಮಂಜು ಕಳಸಪ್ಪನವರ್, ಬಸವರಾಜ್ ತಳವಾರ್, ರಾಮಲಿಂಗ್ ಕೊಪ್ಪದ್, ಈರಣ್ ಸಕ್ರನಗೌಡ, ಅಜ್ಜಪ್ಪ ಪಾಟೋಳಿ, ವಿನೋದ್ ರೇಣುಕೆ, ಮಂಜು ಯರಗಣವಿ ಹಾಗೂ ಎಲ್ಲ ಸ್ನೇಹ ಬಳಗದವರು ಉಪಸ್ಥಿತರಿದ್ದರು. ಎಫ್ಎಚ್ ಪಡಸಾಲಿ ನಿರೂಪಿಸಿದರು. ಶಿಕ್ಷಕಿ ಸಾವಿತ್ರಿ ಮುನವಳ್ಳಿಮಠ್ ವಂದಿಸಿದರು. Bureau report Amar N Kamble, Amaravahini Kannada news, Ramdurg.